ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಎದುರೂರು ಗ್ರಾಮದ KV Suresh ಅಂತ. ನಾನು ಈಗ ಶೇಷಾಪುರ ಗೋಪಾಲಪ್ಪನವರು ಇತ್ತೀಚೆಗೆ ಕೆಲವು ಮೀಡಿಯಾಗಳಲ್ಲಿ ಏನಪ್ಪ ರಮೇಶ್ ಕುಮಾರ್ ಬಗ್ಗೆ ಕೆಲವೆಲ್ಲ ಮೀಡಿಯಾಗಳು ಮಾಡಿದ್ರು, ಅದ್ರ ಬಗ್ಗೆ ನಮ್ಗೆ ಬೇಸರ ಆಗಿದೆ. ಅದರಿಂದ ಈಗ ನಾವು 10 ವರ್ಷ ಅಭಿವೃದ್ಧಿಯಲ್ಲಿ ಯಾರೆಷ್ಟು ಅಭಿವೃದ್ಧಿ ಮಾಡಿದಾರೋ ಇಡೀ ತಾಲೂಕಿನ ಜನತೆಗೆ ಗೊತ್ತು. ಅದು KC valley ನೀರಾಗ್ಬೋದು, ಗುಡಿಸಲು ಮುಕ್ತ ಮನೆಗಳಾಗ್ಬೋದು, ಅದ್ರ ಜೊತೆಗೆ ಹಾಸ್ಪಿಟ್ಲ್ಗಳು ಎಷ್ಟಾಗಿದೆ ಅಂತ ಎಲ್ರಿಗೂ ಗೊತ್ತು. ಅದ್ರ ಜೊತೆಗೆ ಮತ್ತೆ ಸಬ್ ಸ್ಟೇಷನ್ಗಳು ಕರೆಂಟ್ ಪ್ರಾಬ್ಲಮ್ ಇತ್ತು, ಆದ್ರೆ ಎಷ್ಟು ಮಾಡಿದಾರೆ ಅಂತ ಗೊತ್ತು. CC ರೋಡ್ಗಳು ಎಷ್ಟಾಗಿದೆ, CC ಚರಂಡಿಗಳು ಎಷ್ಟಾಗಿದೆ, ಸಮುದಾಯ ಭವನಗಳು ಎಷ್ಟಾಗಿದೆ, ವಾಲ್ಮೀಕಿ ಭವನಗಳೆಷ್ಟು, ಆಮೇಲೆ ಅಂಬೇಡ್ಕರ್ ಭವನಗಳೆಷ್ಟು, ಮತ್ತೆ ಜನರಲ್ ನಮ್ದು ಆ ಭವನಗಳೆಷ್ಟು, ಅದ್ರ ಜೊತೆಗೆ ಊರೂರು ನಮ್ಗೆ ಕುಡಿಯೋ ನೀರು ಫಿಲ್ಟರ್ಗಳು ಅದು ಆಗಿರೋದು ಎಲ್ರಿಗೂ ಗೊತ್ತು. ಇಡೀ ಜನತೆಗೆ 10 ವರ್ಷದಲ್ಲಿ ಏನು ಅವಧಿಯಲ್ಲಿ ಎಷ್ಟು ಅಭಿವೃದ್ಧಿ ಆಗಿದ್ರೆ ಅದಕ್ಕೊಂದು ಹೆಸರು ಅಂದ್ರೆ ರಮೇಶ್ ಕುಮಾರ್ ಅವರು. ಒಂದು ಅಭಿವೃದ್ಧಿಗೆ ಹೆಸರು ನೇಮಕಾತ ಅಂದ್ರೆ ನಾಮಕರಣ ಮಾಡ್ಕೋಬೇಕು ಇಡೀ ತಾಲೂಕಿನ ಜನ. ರಮೇಶ್ ಕುಮಾರ್ ಅವರು ಅಭಿವೃದ್ಧಿ ಅಂದ್ರೆ ರಮೇಶ್ ಕುಮಾರ್, ರಮೇಶ್ ಕುಮಾರ್ ಅಂದ್ರೆ ಅಭಿವೃದ್ಧಿ. ಅಂತವ್ರ ಬಗ್ಗೆ ಈ ಶೇಷಾಪುರ ಗೋಪಾಲ್ ಅವರಂತವರು ಏನು ಮಾತಾಡ್ತಾರಂದ್ರೆ, ಸೆಲ್ಫಿ ವಿಡಿಯೋ ತಕೊಂಡು ಎಲ್ಲರೂ ಒಬ್ಬನೇ ಸೆಲ್ಫಿ ಹಿಡಿಯೋ ತಕೊಂಡು ಮಾತಾಡ್ದಂಗಲ್ಲ, ಇಡೀ ಜನನ ಕರೆಸ್ತೀವಿ, ಒಂದು ದೇವಸ್ಥಾನ ಹತ್ರ ಕೂತ್ಕೊಳ್ಳೋಣ, ಬನ್ರಿ ಮಾತಾಡೋಣ, ಯಾರೆಷ್ಟು ಅಭಿವೃದ್ಧಿ ಮಾಡಿದಾರೋ ನೀವು ಕಳೆದ ಈ 2 ವರ್ಷ ಅವಧಿಯಲ್ಲಿ ಏನು ಅಭಿವೃದ್ಧಿ ಆಗಿದೆಯೋ ನೀವು ತೋರಿಸ್ರಿ, ಒಂದೇ ಒಂದು ತೋರಿಸ್ರಿ ನೋಡೋಣ. ನಿಮ್ ಕೈಯಲ್ಲಿ ಒಂದು ನಿಮ್ ನಾಯಕರು ಅಂತ ಬಾಲ ಇಟ್ಕೊಂಡು ಹೋಗಿ ಗೆಲ್ಲಿಸಿದ್ರಲ್ಲ, ಅವ್ರ ಬಗ್ಗೆ ಒಂದೇ ಒಂದು ತೋರಿಸಿ, ನಾವು ಒಪ್ಕೊಂತೀವಿ. ಅವಾಗ ಏನು ಅಭಿವೃದ್ಧಿ ಇಲ್ಲ, ಇನ್ನೊಂದಿಲ್ಲ. ನೀವು ಬ್ಯಾಲಹಳ್ಳಿ ಗೋವಿಂದ ಗೌಡರು, ನಾವು ಏನು ಸಚಿವರು ಸೇರ್ಕೊಂಡು MLAಗಳು ಸೇರ್ಕೊಂಡು ಅವ್ರನ್ನ ಸೋಲ್ಸೋಕ್ಕಾಗ್ಲಿಲ್ಲ ಅಂತ ಮಾತಾಡ್ತೀರಲ್ಲ, ಅದು ಹಿಂಗಂತೀರಲ್ಲ ನೀವು. ಯಾಕ್ರೆ ಪ್ರಾಮಾಣಿಕತವಾಗಿ ಅವ್ರೇನ ಗೆದ್ದಿದ್ರೆ ಬನ್ರಿ ಕೋಲಾರಮ್ಮ ದೇವಸ್ಥಾನ ಹತ್ರ ಕೂತ್ಕೊಳ್ಳೋಣ, ಬಂದು ಚರ್ಚೆ ಮಾಡೋಣ, ಯಾರು ಏನು ಮಾಡಿದಾರಂತ. ಯಾರಿಗೂ ದುಡ್ಡು ಕೊಟ್ಟಿಲ್ಲ ನಾನು, ಏನು ಇಲ್ಲ, ನಾನೇನು ಮಾಡಿಲ್ಲ, ನಾನು ಹಾಗೆ ಪ್ರಾಮಾಣಿಕತೆಯಿಂದ ನಾನು ಗೆದ್ದಿದ್ದೀನಿ ಅಂದ್ರೆ ಬನ್ನಿ ತೋರಿಸಿ ನೋಡೋಣ. ಏನಕ್ಕೆ ಸುಮ್ಮನೆ ಈ ಮಾತುಗಳು ಹೇಳ್ಕೊಂಡು ಕಾಲ ಕಳೀತೀರಾ? ರಮೇಶ್ ಕುಮಾರ್ ಅವ್ರ ಬಗ್ಗೆ ಅಂತೂ ನೀವು ಮಾತಾಡೋದಕ್ಕೆ ನೈತಿಕತೆ ಇಲ್ಲ ನಿಮ್ಗೆ. ಶೇಷಾಪುರ ಗೋಪಾಲ್ ಅವರಿಗೆ ನೈತಿಕತೆ ಇಲ್ಲ ರಮೇಶ್ ಕುಮಾರ್ ಅವ್ರ ಬಗ್ಗೆ, ಸ್ವಾಮಿಗಳ ಬಗ್ಗೆ ಮಾತಾಡೋದಕ್ಕೆ. ದಯವಿಟ್ಟು ಹೇಳ್ತಾ ಇದ್ದೀವಿ, ಮತ್ತೆ ಮತ್ತೆ ರಮೇಶ್ ಕುಮಾರ್ ಅವ್ರ ಬಗ್ಗೆ ಮಾತಾಡೋ ನೈತಿಕತೆ ಇಲ್ಲ ನಿಮ್ಗೆ. ಮತ್ತೆ ನೀವ್ ಹೇಳ್ತೀರಾ ರೈತರ ಪರ, ನಾನು ರೈತರ ಹೋರಾಟ ನಾನು ಅಂತ ಹೇಳ್ತೀರಾ. ನಿನ್ನೆ ಮಾವಿನಕಾಯಿ ಸ್ಟ್ರೈಕ್ ಇತ್ತಲ್ಲ, ಅವಾಗ ಎಲ್ರೂ ಇದ್ರಿ ನೀವು? ಸ್ಟ್ರೈಕ್ ಬಂದಿದ್ರಾ? ಇಡೀ ಈ ನಾವು ಎಷ್ಟು ನಮ್ಮ ಇಡೀ ಕರ್ನಾಟಕದಲ್ಲಿ MLAಗಳಿದ್ದಾರೋ ನಮ್ಮ ತಾಲೂಕಿನ ಬಗ್ಗೆ ಎಚ್ಚೆತ್ತು 40 ವರ್ಷದಿಂದ ಯಾರಾದ್ರೂ ಅಸೆಂಬ್ಲಿಯಲ್ಲಿ ಎಚ್ಚೆತ್ತುಕೊಂಡು ನಮ್ಮ ತಾಲೂಕಿನ ಬಗ್ಗೆ ಏನಾದ್ರೂ ಒಂದು ನಮ್ಮ ಸಮಸ್ಯೆ ಮಾತಾಡೋರು ಯಾರನ್ನ ಇದ್ದಾರೆ ರೀ? ರಮೇಶ್ ಕುಮಾರ್ ಅವರು ಬಿಟ್ಟು ಬೇರೆಯವ್ರು ಯಾರನ್ನ ಮಾತಾಡಿದಾರೇನ್ರಿ ನಮ್ಮ ತಾಲೂಕಿನ ಬಗ್ಗೆ?
ಮಾತಾಡಿದಾರಾ? ಅಂತವ್ರ ಬಗ್ಗೆ ನೀವು ಮಾತಾಡ್ತೀರಲ್ಲ, ನಿಮ್ಗೇನೋ ನಾನು ನೈತಿಕತೆ ಅರ್ಹತೆ ಇದೆಯೇನ್ರಿ ನಿಮ್ಗೆ? ಇದೆಯಾ ಗೋಪಾಲಪ್ಪನವ್ರೆ ನಿಮ್ಗೆ ಅರ್ಹತೆ ಇದೆಯಾ ನಿಮ್ಗೆ? ನಿಮ್ಗೆ ರಾಜಕೀಯ ಅಂತೀರಾ?
ಓಕೆ.
ಮತ್ತೆ ರಮೇಶ್ ಕುಮಾರ್ ಅವ್ರ ಬಗ್ಗೆ ಮಾತಾಡ್ತೀರಾ, ಅದ್ರ ಬಗ್ಗೆ ಮತ್ತೆ ಈಗ ನಿಮ್ ಸಂಸದರನ್ನ ಒಂದು ವರ್ಷ ಆಯ್ತಲ್ಲ ಗೆಲ್ಸಿ, ಮತ್ತೆ ನಿಮ್ಮ ಶಾಸಕರನ್ನ 2 ವರ್ಷ ಆಯ್ತಲ್ಲ ಗೆಲ್ಸಿ, ನಿನ್ನೆ ಅಲ್ಲಿ ಮಾವಿನ ಹಣ್ಣು ಎಲ್ಲ ನಮ್ಗೆ ಲಾಸು ಅಂತ ರೈತರು ಒದ್ದಾಡಿ ಕಂಗಾಲಾಗ್ತಾ ಇದ್ರೆ, ನೀವೇನ ನಿಮ್ ಸಂಸದರಾಗ್ಲಿ ನಿಮ್ MLAಗಳಾಗ್ಲಿ ಯಾರಾದ್ರೂ ಬಂದಿದ್ರೇನ್ರಿ ಅಲ್ಲಿಗೆ? ಅವ್ರ ಕಷ್ಟ ಸುಖ ವಿಚಾರಿಸೋಕೆ ಬಂದಿದಾರಾ? ನೀನ್ ಹೇಳ್ತೀರಾ ನಾವು ಅವ್ರ ಪರ ಇವ್ರ ಪರ ಅಂತ. ಯಾರ ಪರ ಇದ್ದೀರಿ ನೀವು? ದುಡ್ಡಿನ ಪರ ಇದ್ದೀರಿ ನೀವು. ಕೈಗಾರಿಕೆ ಪ್ರದೇಶ ತಗೊಂಡ್ಬರ್ತೀರಿ. ಕೈಗಾರಿಕೆ ಪ್ರದೇಶ ಏನ್ ತಗೊಂಡ್ಬರ್ತಾ ಇರೋದು? ಯಾವುದೋ ಒಂದು ಫ್ಯಾಕ್ಟ್ರಿ ಹಾಕ್ತೀರಾ. ಯಾವ್ದು ಹಾಕ್ತೀರಿ ನೀವು ಫ್ಯಾಕ್ಟ್ರಿ? ನಮ್ಗೆ ಗೊತ್ತಿದೆಯಾ ಫ್ಯಾಕ್ಟ್ರಿ ಹಾಕೋದು? ಯಾವ್ದೋ ಒಂದು ಕೆಮಿಕಲ್ ಫ್ಯಾಕ್ಟ್ರಿ ಹಾಕ್ತೀರಿ ನೀವು. ನಮ್ಮ ಇಲ್ಲಿನ ಪೊಲ್ಯೂಷನ್ ಎಲ್ಲ ಕೆಟ್ಟೋಗುತ್ತೆ. ಮತ್ತೆ ನಮ್ ಇಲ್ಲಿ ಇರೋ ಜನರೇಷನ್ ಏನಾಗುತ್ತೆ? ಮಕ್ಕಳು ಹುಟ್ಟುವವರು ಸಮೇತ ನಮ್ಗೆ ಅಂಗವಿಕಲರು ಹುಟ್ಟುತ್ತಾರೆ ಇಲ್ಲಿನ ಜನ. ಅವತ್ತು ಯಾರ್ರಿ ಹೊಣೆ? ನೀವಿರ್ತೀರೇನ್ರಿ? ನೀವಿರ್ತೀರಾ? ಈಗ ಮಾಡೋರು MLA ಆಗ್ಬೋದು, ನೀವ್ ಆಗ್ಬೋದು, ಇರ್ತೀರಾ ಇದ್ರ ಜೊತೆ? ಅದಕ್ಕೆ ನೀವು ದುಡ್ಡುಗೋಸ್ಕರ ನೀವು ದಂಧೆ ಮಾಡ್ತೀರಾ. ಯಾರೋ ಬೇರೆ ಅವ್ರನ್ನ, ಇವ್ರನ್ನ, ದುಬೈ ಅವ್ರನ್ನ, ಕುವೈಟ್ ಅವ್ರನ್ನ ಕರ್ಕೊಂಡ್ಬಂದು ಇಲ್ಲೆಲ್ಲ ಬಂಡವಾಳ ಹಾಕ್ಸ್ಬಿಟ್ಟು ದಂಧೆ ಮಾಡ್ತಾ ಇದ್ರೆ ರಿಯಲ್ ಎಸ್ಟೇಟ್ ಅಲ್ಲಿ ನೀವು. ಇದು ದಂಧೆನೆ, ಇದು ಫ್ಯಾಕ್ಟ್ರಿ ಅಲ್ಲ. ನಿಮ್ ಕೈಲಾದ್ರೆ ತಕೊಂಬರ್ರಿ ರೈಲ್ವೆದು ನೋಡೋಣ. ರೈಲ್ವೆ ತಂದು ಒಂದು ಹಾಕಿ, ಒಂದು ಸೆಂಟ್ರಲ್ದು, ಒಂದು ಸರ್ಕಾರಿದು, ನಮ್ಮ ಕರ್ನಾಟಕ ಸರ್ಕಾರದ ಯಾವುದೋ ಒಂದು ಫ್ಯಾಕ್ಟ್ರಿ ಮಾಡ್ರಿ, ಒಂದು ಪಲ್ಪ್ ಮಿಷನ್ ಮಾಡ್ರಿ ನೀವು. ಮಾಡ್ರಿ. ಈ ತಾಲೂಕಿನ ಜನ ಎಷ್ಟೋ ಎಕರೆ ಇದೆ ಮಾವಿನ ಹಣ್ಣು, ಅದಕ್ಕೊಂದು ಪಲ್ಪ್ ಮಿಷನ್ ಮಾಡ್ರಿ, ಜನ ತಿಳ್ಕೊಂತಾರೆ ನಿಮ್ಮನ್ನ. ಅದು ಬಿಟ್ಬಿಟ್ಟು ಇದ್ಯಾವ್ದೋ ದಂಧೆ ಕಿಡ್ದಿದ್ರಲ್ಲ ನೀವು. ದಂಧೆ ಇವೆಲ್ಲ ನಡೆಯುವುದಿಲ್ಲ, ಇವೆಲ್ಲ ಆಗೋದು ಇಲ್ಲ ನಿಮ್ ಕೈಯಲ್ಲಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ರಮೇಶ್ ಕುಮಾರ್ ಅವ್ರ ಬಗ್ಗೆ ಅಂತನೂ ನೀವು ಮಾತಾಡೋದಕ್ಕೆ ನೈತಿಕತೆ ಇಲ್ಲ ನಿಮ್ಗೆ. ನಮಸ್ಕಾರ. ಈಗ DCC ಬ್ಯಾಂಕ್ದು ಬ್ಯಾಲಹಳ್ಳಿ ಗೋವಿಂದ ಗೌಡ್ರನ್ನ ಅಧ್ಯಕ್ಷರು ಮಾಡಿದ್ದೀವಿ, ಅವ್ರನ್ನ ಸೋಲ್ಸಕ್ಕಾಗಿಲ್ಲ ಅಂತ ಇದೇ ಗೋಪಾಲಪ್ಪನವ್ರು ಹೇಳ್ತಾರಲ್ವಾ. ಈಗ 2 ವರ್ಷ ಕಳೆದ ಅವಧಿಯಲ್ಲೇ ಈ ಮನ್ಗಾನಹಳ್ಳಿ ಸೊಸೈಟಿಯಲ್ಲೇ ಇದೇ ಹೆಣ್ಮಕ್ಳು ಅವ್ರು ಏನ್ ಲೋನ್ ತಗೊಂಡಿದಾರೋ ಅದನ್ನು ಮತ್ತೆ ರಿಪ್ಲೈ ಮಾಡ್ಬಿಟ್ಟಿದ್ದಾರೆ, ಎಲ್ಲ ಕ್ಲಿಯರ್ ಮಾಡ್ಕೊಂಡು ಮತ್ತೆ ಆ ಉಳಿಕೆ ಹಣ 3,80,000 ಇದು ಶ್ರೀ ಸಚಿ ಸಂಘ ಅಂತ ಅವ್ರ ಆ ಹೆಸರದ ಮೇಲೆ 3,80,000ದಲ್ಲಿ ಮೊನ್ನೆ ಕಳೆದ 4-5 ದಿವಸಗಳಲ್ಲಿ 40,000 ಕೊಟ್ಟು ಮಿಕ್ಕಿದ ಹಣನ ಇನ್ನು 3,40,000 ನಾವು ಮತ್ತೆ ಡೇಟ್ ಹೇಳ್ತೀವಿ ನಿಮ್ಗೆ ಅಂತ ಹೆಣ್ಮಕ್ಳನ್ನ ಅಲ್ಲಿಂದ ವಾಪಸ್ ಕಳಿಸ್ತಾರೆ. ಅದೇ ಫೀಲ್ಡ್ ಆಫೀಸರು ಮನಗನಹಳ್ಳಿ ಇದು ಸೊಸೈಟಿದಲ್ಲಿ ಯಾರಿದ್ರೆ ಫೀಲ್ಡ್ ಆಫೀಸರ್ ಅವ್ರಿಗೆ ಹೇಳ್ತಾ ಇದ್ದೀನಿ.
ಮನಿಗಾನಹಳ್ಳಿ.
ಅದನ್ನ ನೋಡ್ರಿ ಗೋಪಾಲಪ್ಪನವರೇ, ಹೋಗಿ ಫಸ್ಟ್ ಅದೇನಾಗಿದೆ ಅಂತ ಮಾಡ್ರಿ ಒಳ್ಳೆ ಕೆಲ್ಸಗಳು.